ನಮಸ್ಕಾರ ಸ್ನೇಹಿತರೆ, Job Notification Knowledgeಗೆ ಸ್ವಾಗತ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಜಿಲ್ಲಾ ನಗರಾಭಿವೃದ್ಧಿಯಲ್ಲಿ ಉತ್ತರ ಕರ್ನಾಟಕ ಜಿಲ್ಲೆಯಲ್ಲಿ ಪೌರಕಾರ್ಮಿಕರ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಒಟ್ಟು ನಲವತ್ತೈದು ಹುದ್ದೆಗಳಿದ್ದಾವೆ. ಓಕೆ, ಇದರಲ್ಲಿ ಕಾರವಾರ ನಗರಸಭೆಯಲ್ಲಿ ಖಾಲಿರ್ತಕ್ಕಂಥ ಒಂದು ಪೌರಕಾರ್ಮಿಕರ ಡಿ ವೃಂದದ ಹುದ್ದೆಗಳು ವೇತನ ಶ್ರೇಣಿ ಬಂದು ಇಪ್ಪತ್ತೇಳು ಸಾವಿರದಿಂದ ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದರವರೆಗೂ ಇದೆ. ಓಕೆ, ಒಟ್ಟು ಆರು ಹುದ್ದೆ ಇದೆ. ಶಿರಸಿ ನಗರಸಭೆಯಲ್ಲಿ ಮೂರು ಹುದ್ದೆ, ದಾಂಡೇಲಿ ನಗರಸಭೆಯಲ್ಲಿ ಆರು, ಹಾಗೆಯೇ ಭಟ್ಕಳ ಪುರಸಭೆಯಲ್ಲಿ ಮೂರು ಹುದ್ದೆ, ಕಮಟಾ ಪುರಸಭೆ ಮೂರು, ಅಂಕೋಲ ಪುರಸಭೆ ಮೂರು, ಹಳಿಯಾಳ ಪುರಸಭೆಯಲ್ಲಿ ಮೂರು ಹುದ್ದೆ, ಹೊನ್ನಾವರ ಪಟ್ಟಣ ಪಂಚಾಯಿತಿಯಲ್ಲಿ ಮೂರು ಹುದ್ದೆ, ಹಾಗೆಯೇ ಸಿದ್ದಾಪುರ ಪಟ್ಟಣ ಪಂಚಾಯಿತಿಲಿ ಮೂರು ಹುದ್ದೆ, ಯಲ್ಲಾಪುರ ಪಟ್ಟಣ ಪಂಚಾಯಿತಿಲಿ ಮೂರು ಹುದ್ದೆ, ಮುಂಡಗೋಡ ಪಟ್ಟಣ ಪಂಚಾಯಿತಿ ಮೂರು, ಹಾಗೆಯೇ ಜಾಲಿ ಪಟ್ಟಣ ಪಂಚಾಯಿತಿಲಿ ಮೂರು ಹುದ್ದೆ, ಮಂಕಿ ಪಟ್ಟಣ ಪಂಚಾಯಿತಿಲಿ ಖಾಲಿರ್ತಕ್ಕಂಥ ಒಟ್ಟು ಮೂರು ಹುದ್ದೆಗಳು. ಸೊ ಟೋಟಲಾಗಿ ನಲವತ್ತೈದು ಹುದ್ದೆಗಳಿದ್ದಾವೆ. ಇನ್ನು ಮತ್ತೊಮ್ಮೆ ಹೇಳ್ತೀನಿ, ವೇತನ ಶ್ರೇಣಿ ಬಂದು ಇಪ್ಪತ್ತೇಳು ಸಾವಿರದಿಂದ ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದು. ಓಕೆ, ಈ ಒಂದು ಹುದ್ದೆಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ನೋಡಿ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೋಡಿ, ಇಲ್ಲಿ ಅರ್ಜಿ ನಮೂನೆ ಪಡೆಯುವ ಹಾಗೂ ಭರ್ತಿ ಮಾಡಿದ ಅರ್ಜಿಗಳನ್ನು ಸಲ್ಲಿಸುವ ವಿಳಾಸವನ್ನು ನೀವು ನಗರಸಭೆ, ಪರಸ್ ಪುರಸಭೆ, ಪಟ್ಟಣ ಪಂಚಾಯಿತಿಯಲ್ಲಿ ಸಲ್ಲಿಸಬೇಕಾಗತ್ತೆ. ನೋಡಿ, ಇಲ್ಲಿ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ ಇದೆ. ಪ್ರವರ್ಗ two A, two B, three A, three B ಅವರಿಗೆ ಮುನ್ನೂರು ರೂಪಾಯಿ ಇದೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ. ಹಾಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಮತ್ತು ಅಂಗಲ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಶುಲ್ಕವಿನ ಶುಲ್ಕ ಇರೋದಿಲ್ಲ. ಓಕೆ, ಅರ್ಜಿ ಶುಲ್ಕ ಭರಿಸುವ ವಿಧಾನ ಬಂದು ನೋಡಿ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳಲ್ಲಿ ಪಾವತಿಸಿ ರಶೀದಿಯನ್ನು ನೀವು ಪಡ್ಕೋಬೇಕು. ಓಕೆನಾ? ಇದರಲ್ಲಿ ಸ್ಥಳೀಯ ಸಂಸ್ಥೆಗಳಿಗೆ ನೇರವಾಗಿ ಸಲ್ಲಿಸಿ ಸ್ವೀಕೃತಿ ಪಡೆಯಬೇಕಾಗುತ್ತೆ. ಓಕೆ, ಅಂಚೆ ಮೂಲಕ ಮತ್ತೆ ಪ್ರತ್ಯೇಕವಾಗಿ ಸಲ್ಲಿಸುವ ಅವಕಾಶ ಏನಿರೋದಿಲ್ಲ. ಓಕೆ, ನೋಡಿ, ಇಲ್ಲಿ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಪೌರಕಾರ್ಮಿಕ ಸ್ಥಳೀಯ ವೃಂದದ ಕಾರವಾರ ನಗರಸಭೆಯಲ್ಲಿ ಒಟ್ಟು ಆರು ಹುದ್ದೆಗಳಿದ್ದಾವೆ. ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. ನೋಡಿ, ಇದರಲ್ಲಿ ಆರು ಇದೆ. ನೋಡಿ, ಶಿರಸಿಯಲ್ಲಿ ಮೂರು, ಓಕೆ, ದಾಂಡೇಲಿ ಆರು, ಹಾಗೆಯೇ ಭಟ್ಕಳದಲ್ಲಿ ಮೂರು, ಕಮಟ ನಾನು ಆಗಲೇ ಎಲ್ಲ ಹೇಳಿದ್ನಲ್ಲ, ಅಂಕೋಲದಲ್ಲಿ ಮೂರು. ಓಕೆ, ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದರೆ ನೀವು ಯಾವ ಒಂದು ಪಟ್ಟಣ ಪಂಚಾಯತಿ ಬರ್ತೀರ ಅಂತ ನೋಡಿಕೊಂಡು ನೀವು ಅಪ್ಲೈ ಮಾಡಿ. ಶೈಕ್ಷಣಿಕ ವಿದ್ಯಾರ್ಹತೆ ಬಂದು ನೋಡಿ, ವಿದ್ಯಾರ್ಹತೆ ಅನ್ವಯಿಸುವುದಿಲ್ಲ, ಯಾವುದೇ ರೀತಿ ಅಥವಾ ವಿದ್ಯಾರ್ಹತೆಯನ್ನು ಕನ್ಸಿಡರ್ ಮಾಡೋದಿಲ್ಲ. ಕನ್ನಡ ಭಾಷೆಯನ್ನು ಮಾತಾಡಲು ನಿಮಗೆ ಗೊತ್ತಿರಬೇಕು ಅಷ್ಟೇ. ಓಕೆ, ನೋಡಿ, ಇಲ್ಲಿ ಪಿಂಚಣಿ ಸೌಲಭ್ಯ ಎಲ್ಲನೂ ಇರುತ್ತೆ. ಓಕೆ, ವಯೋಮಿತಿ ಬಂದು ಈ ಒಂದು ಹುದ್ದೆಗೆ ನೀವು ಇಲ್ಲಿ ಗರಿಷ್ಠ ವಯೋಮಿತಿ ಬಂದು ಐವತ್ತೈದು ವರ್ಷಗಳು. ಅಲ್ಲಿಗೆ ಸಾಮಾನ್ಯ ಮಿನಿಮಮ್ ಯಾವುದೇ ಒಂದು ಹುದ್ದೆಗಳಿಗೆ ಹದಿನೆಂಟು ವರ್ಷ ಆಗಿರಲೇಬೇಕು. ಗರಿಷ್ಠ ವಯೋಮಿತಿ ಬಂದು ಐವತ್ತೈದು ವರ್ಷ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ಅಥವಾ ಮತದಾರರ ಗುರುತಿನ ಚೀಟಿ ಪಡಿತರ ಚೀಟಿನ ಒಂದು ವಯೋಮಿತಿಗೆ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ನ ನೀವು ಕೊಡ್ಬೋದು ಇದರಲ್ಲಿ. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಗೆ ಏನಾದ್ರು ಡೌಟ್ಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ. ಓಕೆ.